ಹಲೋ, ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ಮೊನ್ನೆ ನಡೆದ ಹಂಪಿ ಉತ್ಸವದಲ್ಲಿ ನಮ್ಮ ರಚ್ಚು ಗ್ರ್ಯಾಂಡ್ ಎಂಟ್ರಿ ಆಗಿದ್ದು, ಸೊ ತುಂಬ ಚೆನ್ನಾಗಿ ಕ್ರೇಜ್ ಇತ್ತು ಹಂಪಿ ಉತ್ಸವದಲ್ಲಿ. ತುಂಬ ಜನ ನಟ ನಟಿಯರು ಬಂದು ಹಂಪಿ ಉತ್ಸವವನ್ನು ಯಶಸ್ವಿಯಾಗಿ ಗೊಳಿಸಿದರು. ಅದ್ರ ಜೊತೆಗೆ ರಚಿತಾ ಅವರು ತಮ್ಮ ಫ್ಯಾನ್ಸ್ನ ಕರೆದು ಡಿ ಬಾಸ್ ಡೈಲಾಗ್ ಹೇಗೆ ಹೊಡೆದ್ರು ಅಂತ ನೀವೇ ನೋಡಿ. ಅಷ್ಟೇ ಅಲ್ಲ, ಫ್ಯಾನ್ಸ್ ಒಬ್ಬರನ್ನು ಸ್ಟೇಜ್ ಮೇಲೆ ಕರೆದು ಸೆಲ್ಫಿ ತಗೊಂಡು ಡಿ ಬಾಸ್ ಡೈಲಾಗ್ ಹೊಡೆದ್ರು.
ಅಬ್ಬಬ್ಬಬ್ಬ, ಶರಣ ಅವರೇ, ಈ ದಿನಾನ, ಈ ಘಳಿಗೆನ, ಈ ಹಂಪಿ ಉತ್ಸವ 2026ರನ್ನ ಇನ್ ಲೈಫ್ ಟೈಮ್ ಅವ್ರು ಮರೆಯಲ್ಲ. ಇನ್ನು ಆ ಫೋನ್ ಯಾರಿಗೂ ಕೊಡಲ್ಲ, ನೀವು ಕೇಳಿ.
Super, super, super. All the best, bro. ಇದೇ ಸೈಕಲ್ ಗ್ಯಾಪ್ ಅಲ್ಲಿ ನಿಮ್ ಮೊಬೈಲ್ ಪಾಸ್ವರ್ಡ್ ನೋಡ್ಕೊಂಡಿದ್ದೀನಿ. ಆಮೇಲೆ ಸಿಗೋಣ.
ರಾಜು ಮ್ಯಾಮ್.
ಡೈಲಾಗ್ ನಾನು, ಓಕೆ, ನನ್ನ ಮೊದಲನೇ ಸಿನಿಮಾ ಡೈಲಾಗ್ ಹೇಳ್ತೀನಿ.
ಏನು?
ನನಗೆ ದರ್ಶನ್ ಸರ್ ಹೇಳಿ ಡೈಲಾಗ್ ಹೇಳ್ತೀನಿ ನಾನು.
I love you ಅಂತೀರಾ?
ಯಾಕೆ ಬುಲ್ಬುಲ್, ಮಾತಾಡಕ್ಕಿಲ್ಲ?
ರಾಜು ಮ್ಯಾಮ್, ನಾನು ನಿಮ್ಗೆ ಕೇಳಬೇಕು, ನಿಮ್ಮ ಮೊದಲನೇ ಹಂಪಿ ಅಂತ ಹೇಳಿದ ತಕ್ಷಣ ನಿಮ್ಮ ಮೊದಲನೇ ಅನುಭವ ಏನು?
ಡೆಫಿನೆಟ್ಲಿ ವಿರೂಪಾಕ್ಷ ಟೆಂಪಲ್. ನನಗೆ ತುಂಬಾನೇ ಇಷ್ಟ ದೇವಸ್ಥಾನ. ನಮ್ಮ ತಂದೆ ತಾಯಿ ಜೊತೆ.